ಒಂದು ನಿಮಿಷ ಪೂರ್ತಿಯಾಗಿ ವಿಡಿಯೋನ ನೋಡಿ. ಈ ತಾತ ಒಬ್ಬರೇ ನಡ್ಕೊಂಡು ಬರ್ತಾ ಇದ್ರು. ಅವ್ರನ್ನ ನಿಲ್ಲಿಸಿ ವಿಚಾರಿಸಿದ್ವಿ. ಈ ತಾತಂಗೆ ಸರಿಯಾಗಿ ನಡೆಯೋದಕ್ಕೂ ಕೂಡ ಆಗ್ತಾ ಇಲ್ಲ. ಅವ್ರನ್ನ ವಿಚಾರಿಸಿದಾಗ ಗೊತ್ತಾಯಿತು ಅವರು ಒಂದೊಂದು ಊಟಕ್ಕೆ ಸಹ ತುಂಬ ಅಂದರೆ ತುಂಬ ಪರದಾಡ್ತಾ ಇದ್ದಾರೆ ಅಂತ.
ಇದು ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ.
ಹಾ ಹಾ
ಚಿನ್ನ ಚಿನ್ನ ಪ್ಲಾಸ್ಟಿಕ್ ಗಮ್ ಅದು.
ಓಕೆ.
ಅದು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಮಾಡಿ ಕೂಡ್ಕೊಂಬಿಡುತ್ತೆ.
ಹಾ ತುರ್ಕೊಂಡ್ಬಿಡುತ್ತೆ.
ಹಾಂ,
ಅವಾಗ ಏನಕ್ಕಾದ್ರೂ ಕೆಲ್ಸಕ್ಕೆ ಬರುತ್ತಾ?
ಕೆಲ್ಸಕ್ಕೆ ಬರುತ್ತೆ.
ಇಲ್ಲ ಅಂದ್ರೆ ನೋಟ್ ಯಾರು ಇಸ್ಕೊಳಲ್ವಾ?
ಎಲ್ಲಿ ಎಲ್ಲ ಹಿಂಗಂತ ನೋಡಿದ್ರೆ ಬೇಡ, ಬೇರೆ ಕೊಡಿ ಅಂತ.
ಬೇರೆ ಕೊಡಿ ಅಂತಾರೆ. ನಿಮ್ಗೆ ಅದು ಸರಿ ಮಾಡ್ಕೊಟ್ರೆ ಸಾಕು.
ಅಷ್ಟೇ.
ಈ ತಾತ ಹೇಳಿದ್ರು ಹತ್ತತ್ತು ರೂಪಾಯಿಗೆ ಗಮ್ ಹಾಕ್ಬಿಟ್ಟು ಕೊಡಪ್ಪ ಅಂತ. ಕೇಳಿ ತುಂಬ ಬೇಜಾರಾಯಿತು. ಹಾಗೆ ತಾತಂಗೆ ನಮ್ಮ ಕೈಯಲ್ಲಾದ ಒಂದು ಸಣ್ಣ ಸಹಾಯನ ಮಾಡಿದ್ದೀವಿ. ಈ ಥರ ವ್ಯಕ್ತಿಗಳು ನಿಮ್ಮ ಕಣ್ಣಿಗೆಲ್ಲಾದರೂ ಕಾಣಿಸಿದ್ರೆ ನಿಮ್ಮ ಕೈಯಲ್ಲಾದ ಸಹಾಯನ ಮಾಡಿ. ಹಾಗೆ ನಾವು ಮಾಡಿರೋ ಈ ಕೆಲಸ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ಸಲ್ಲಿ ತಿಳಿಸಿ.